ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada sports official YouTube channel. ದಿನಸಿ ಅಂಗಡಿ ಹುಡುಗನಿಗೆ ಎಬಿಡಿ ವಿರಾಟ್ ಕರೆ, ಆಮೇಲೆ ಪೊಲೀಸರು ಬಂದರು, ಏನಾಯಿತು? ಇಂದಿನಿಂದ Maharaja t twenty trophy ಆರಂಭ. ಇನ್ನು ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ದಿನಸಿ ಅಂಗಡಿ ಹುಡುಗನಿಗೆ ವಿರಾಟ್ ಕೊಹ್ಲಿ ಎಬಿಡಿ ಕರೆ, ಆಮೇಲೆ ಪೊಲೀಸರು ಬಂದರು. ಇನ್ನು ಛತ್ತೀಸ್ಗಢದ ಯುವಕನೋರ್ವನಿಗೆ ಸ್ಟಾರ್ ಕ್ರಿಕೆಟಿಗರೇ ಕರೆ ಮಾಡಿದ ಘಟನೆ ನಡೆದಿದೆ. ಹೀಗೆ ಕರೆ ಮಾಡಿದ ಆಟಗಾರರ ಪಟ್ಟಿಯಲ್ಲಿ ವಿರಾಟ್ ಕೊಹ್ಲಿ, ಎಬಿ ಡಿವಿಲಿಯರ್ಸ್ನಂತಹ ದಿಗ್ಗಜರಿರುವುದು ವಿಶೇಷ. ಇನ್ನು ಕರೆಗಳಿಗೆ ಅಂತ್ಯ ಮಾಡಿದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಾಯಕ ರಜತ್ ಪಾಟಿದಾರ್. ಈಕೆ ದಿನಸಿ ಅಂಗಡಿ ಯುವಕನಿಗೆ ಸ್ಟಾರ್ ಕ್ರಿಕೆಟಿಗರು ಕರೆ ಮಾಡಲು ಕಾರಣವೇನು ಎಂಬುದರ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡೋಣ. ಇನ್ನು ಕ್ರಿಕೆಟ್ ದಿಗ್ಗಜರಾದ ವಿರಾಟ್ ಕೊಹ್ಲಿ, ಎಬಿ ಡಿವಿಲಿಯರ್ಸ್ ಜೊತೆ ಮಾತನಾಡುವ ಅವಕಾಶ ಸಿಕ್ಕರೆ ಯಾರು ತಾನೇ ಬಿಡುತ್ತಾರೆ? ಅಂತಹದೊಂದು ಅವಕಾಶ ಹುಡುಕಿ ಬಂದರೆ, ಹೌದು, ಛತ್ತೀಸ್ಗಢದ ಗರಿಯಾಬಂದ್ ಜಿಲ್ಲೆಯ ದಿನಸಿ ಅಂಗಡಿಯ ಹುಡುಗನೊಬ್ಬನಿಗೆ ಅಂತಹದೊಂದು ಅವಕಾಶ ಸಿಕ್ಕಿದೆ. ಅದು ಕೂಡ ವಿರಾಟ್ ಕೊಹ್ಲಿ, ಎಬಿ ಡಿವಿಲಿಯರ್ಸ್ ಸೇರಿದಂತೆ ಅನೇಕರು ಖುದ್ದು ಕರೆ ಮಾಡುವ ಮೂಲಕ. ಆ ಒಂದು ಯುವಕನ ಹೆಸರು ಬಂದುಬಿಟ್ಟು ಇಲ್ಲಿ ಮನೀಶ್ಗೆ ಈ ಒಂದು ನಂಬರ್ ಸಿಕ್ಕಿತ್ತು. ರಜತ್ ಪಾಟಿದಾರ್ ಅವರ ಹಳೆಯ ಮೊಬೈಲ್ ನಂಬರ್ ಕೂಡ ಇದು ಆಗಿತ್ತು. ಈ ನಂಬರ್ ಅನ್ನು ತೊಂಬತ್ತು ದಿನಗಳಿಂದ ಬಳಸದ ಮೊಬೈಲ್ ಆಪರೇಟರ್ ನಿಷ್ಕ್ರಿಯಗೊಳಿಸಿದ್ದರು. ಹೀಗೆ ನಿಷ್ಕ್ರಿಯಗೊಂಡಿದ್ದ ನಂಬರ್ ಅನ್ನು ಆ ಬಳಿಕ ಮರು ಬಿಡುಗಡೆ ಕೂಡ ಮಾಡಲಾಗಿತ್ತು. ಈ ನಂಬರ್ ಮನೀಶ್ಗೆ ಸಿಕ್ಕಿದೆ. ಇತ್ತ ರಜತ್ ಪಾಟಿದಾರ್ ಅವರ ಹಳೆಯ ನಂಬರ್ ನಿಷ್ಕ್ರಿಯಗೊಂಡಿರುವುದು ಗೊತ್ತಿರದ ಅನೇಕ ಕ್ರಿಕೆಟಿಗರು ಮನೀಶ್ಗೆ ಕರೆ ಮಾಡಿದ್ದಾರೆ. ಈ ಅವಕಾಶವನ್ನು ಬಳಸಿಕೊಂಡ ಮನೀಶ್ ಎಲ್ಲರೊಂದಿಗೆ ಮಾತನಾಡಿದ್ದಾರೆ. ಇದಾದ ಬಳಿಕ ಈ ವಿಷಯ ರಜತ್ ಪಾಟಿದಾರ್ ಅವರಿಗೆ ಕೂಡ ಗೊತ್ತಾಗಿದೆ. ಅಲ್ಲದೆ ಮನೀಶ್ಗೆ ಕರೆ ಮಾಡಿ ತನ್ನ ನಂಬರ್ ಅನ್ನು ಹಿಂತಿರುಗಿಸುವಂತೆ ಮನವಿ ಮಾಡಿದ್ದಾರೆ. ಅಲ್ಲದೆ ಕ್ರಿಕೆಟ್ ವಲಯದ ಪ್ರಮುಖ ವ್ಯಕ್ತಿಗಳು ಕೂಡ ಸಂಪರ್ಕಿಸಲು ತನಗೆ ಆ ಸಂಖ್ಯೆ ಬೇಕು ಎಂದು ಹೇಳಿ ವಿಷಯವನ್ನು ವಿವರಿಸಿದರು. ಇದ್ಯಾಗೂ ನಂಬರ್ ನೀಡಲು ಮನೀಶ್ ಮತ್ತು ಸ್ನೇಹಿತರು ಒಪ್ಪಲಿಲ್ಲ. ಹೀಗಾಗಿ ರಜತ್ ಪಾಟಿದಾರ್ ಪೊಲೀಸರಿಗೆ ಕೂಡ ದೂರು ನೀಡಿದರು. ಅಂದರೆ ಇಲ್ಲಿ ರಜತ್ ಪಾಟಿದಾರ್ ಅವರ ನಂಬರ್ ನಿಷ್ಕ್ರಿಯಗೊಂಡಿದ್ದ ಕಾರಣ ಅದು ಮನೀಶ್ಗೆ ಕಾಲ್ ಹೋಗಿತ್ತು. ಹೀಗಾಗಿ ಸುಮಾರು ಕ್ರಿಕೆಟಿಗರ ಜೊತೆ ಮಾತನಾಡುವ ಅವಕಾಶವನ್ನು ಬಳಸಿಕೊಂಡ ಇವರು ಕೊನೆಯದಾಗಿ ರಜತ್ ಪಾಟಿದಾರ್ ಅವರೇ ಸ್ವತಃ ಈ ನಂಬರ್ ಬೇಡಿದಾಗ ಕೊಟ್ಟಿಲ್ಲ. ಹೀಗಾಗಿ ಅವರು ಪೊಲೀಸರ ವಿರುದ್ಧ ಕೂಡ ದೂರು ದಾಖಲು ಮಾಡಿದ್ದಾರೆ. ಇನ್ನು ಇಂದಿನಿಂದ ಮಹಾರಾಜ ಟಿ ಟ್ವೆಂಟಿ ಲೀಗ್ ಕೂಡ ಆರಂಭ ಆಗ್ತಿದೆ. ಸೀಸನ್ ಫೋರ್ ಇಂದು ಆರಂಭ ಆಗ್ತಿದೆ. ಮೈಸೂರಿನಲ್ಲಿ ನಡೆಯಲಿರುವ ಈ ಟೂರ್ನಿಯ ಫೈನಲ್ ಮ್ಯಾಚ್ ಆಗಸ್ಟ್ ಇಪ್ಪತ್ತ ಎಂಟರಂದು ಕೂಡ ನಡೀತದೆ. ಈ ಟೂರ್ನಿಯಲ್ಲಿ ಒಟ್ಟಾರೆಯಾಗಿ ಆರು ತಂಡಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾವೆ. ಕೆ ಎಸ್ ಸಿ ಎ ಆಯೋಜಿಸಿರುವ ಮಹಾರಾಜ ಟ್ರೋಫಿ ಟಿ ಟ್ವೆಂಟಿ ಟೂರ್ನಿ ನಾಲ್ಕನೇ ಸೀಸನ್ ಇಂದು ಶುರುವಾಗಲಿದೆ. ಮೈಸೂರಿನ ಗಂಗೋತ್ರಿ ಗ್ಲೈಡ್ಸ್ ಕ್ರಿಕೆಟ್ ಮೈದಾನದಲ್ಲಿ ನಡೆಯಲಿರುವ ಈ ಟೂರ್ನಿಯಲ್ಲಿ ಕಣಕ್ಕಿಳಿಯುವ ಆರು ತಂಡಗಳು ಇಂತಿವೆ. ಮೊದಲನೇದಾಗಿ Mysore warriors. ಇನ್ನು Mysore warriors ತಂಡದ ಪರ ಆಟಗಾರರನ್ನ ನೋಡ್ತಾ ಹೋದರೆ ಕರುಣ್ ನಾಯರ್ ಇಲ್ಲಿ ನಾಯಕ ಆಗಿದ್ದಾರೆ. ಇನ್ನು Karthik S, Karthik C, Prasidh Krishna, Manish Pandey, Gautam K, Yashovardhan Parantap, Venkatesh, Harshit Dharmani, Lankesh K S, Kumar L R, Gautam Mishra, Shikhar Shetty, Sumit Kumar, Dhanush Gowda, Kushal M, Sharath Srinivas, Shamanth S M ಇವರು Mysore warriors ತಂಡದ ಸ್ಟಾರ್ ಆಟಗಾರರು. ಇನ್ನು gulbarga misticks ತಂಡದ ಸ್ಟಾರ್ ಆಟಗಾರರನ್ನ ನೋಡ್ತಾ ಹೋದರೆ Lavneet Sisodia, Praveen Dubey, Vaishakh V, Smaran R, Siddharth K V, Manish Reddy, Lavish Kaushal, Prithviraj K, Harshavardhan, Jasper Eje, Mohit B A, Faizan Rais, Saurabh M Muttur, Nikin Josh, Prajwal Pavan, Yunus Ali Baig, Likhith Bannur. Mangaluru dragons ತಂಡದ ಆಟಗಾರರನ್ನು ನೋಡ್ತಾ ಹೋದರೆ Paras Gurbux Arya, McNeil Headley, Noronha Lochan S Gowda, Abhilash Shetty, Sharath B R, Ronit More, Shreyas Gopal, Sinde Kumar, Melu Kranti Kumar, ಇನ್ನು ಅನೀಶ್ ಕೆವಿ, ತಿಪ್ಪಾರೆಡ್ಡಿ, ಆದಿತ್ಯ ನಾಯರ್, ಆದರ್ಶ್ ಪ್ರಜ್ವಲ್, ಅಭಿಷೇಕ್ ಪ್ರಭಾಕರ್, ಶಿವರಾಜ್ ಎಸ್, ಪಲ್ಲವ್ ಕುಮಾರ್ ದಾಸ್ ಇವರು Mangalore dragons ತಂಡದ ಆಟಗಾರರು. shivamogga loins ತಂಡದ ಆಟಗಾರರು ನೋಡ್ತಾ ಹೋದ್ರೆ ವಾಸುಕಿ ಕೌಶಿಕ್, ನಿಕಾಲ್ ಉಳ್ವಾಲ್, ಹಾರ್ದಿಕ್ ರಾಜ್, ಅವಿನಾಶ್ ಡಿ, ವಿದ್ವತ್ ಕಾವೇರಪ್ಪ, ಅನಿರುದ್ಧ್ ಜೋಶ್, ಅನೀಶ್ವರ್ ಗೌತಮ್, ಧ್ರುವ ಪ್ರಭಾಕರ್, ಸಂಜಯ್ ಅಶ್ವಿನ್, ಆನಂದ್ ದೊಡ್ಡಮನಿ, ಸಾಹಿಲ್ ಶರ್ಮಾ, ದೀಪಕ್ ದೇವಾಡಿಗ, ಭರತ್ ದೂರಿ, ರೋಹಿತ್ ಕುಮಾರ್ K, Tushar Singh, Darshan M B, Maribasava Chandrashekhar Gowda, Suresh B. Hubballi tigers ತಂಡದ ಆಟಗಾರ ನೋಡ್ತಾ ಹೋದ್ರೆ Manvanth Kumar L, Srijit K L, K C Cariappa, Karthikeya K P, Abhinav Manohar, Devdutt Padikkal, Mohammed Taja, Vijayaraj B, Prakhar Chaturvedi, Sankalp S, S Samarth Nagaraj, Rakshit S, Nitin Shantaveri Nagaraj, Yash Raj Punja, Ritesh L Bhatkal, Shrish S Achar, Nathan ಫ್ರಾನ್ಸಿಸ್, ನಿಶ್ಚಿತ್ ಪೈ. ಇನ್ನು ಕೊನೆಯದಾಗಿ ನಮ್ಮ ಬೆಂಗಳೂರು ತಂಡ ಅಂದ್ರೆ Bengaluru blasters ತಂಡ ನೋಡ್ತಾ ಹೋದ್ರೆ ಮಯಾಂಕ್ ಅಗರ್ವಾಲ್ ಇಲ್ಲಿ ನಾಯಕ ಆದರೆ ಶುಭಾಂಗ್ ಹೆಗಡೆ ನಮ್ಮ ತಂಡದ ಸ್ಟಾರ್ ಆಟಗಾರರು. ಇನ್ನು ಅದೇ ತರ ಇಲ್ಲಿ ವಿದ್ಯಾಧರ್ ಪಾಟೀಲ್ ಆಗಲಿ, ಸಿದ್ಧಾರ್ಥ್ ಅಖಿಲ್, ಮಾಧವ್ ಪ್ರಕಾಶ್, ರೋಹನ್ ನವೀನ್, ಕೃತಿಕ್ ಕೃಷ್ಣ, ಅದ್ವಿತ್ ಇವರು ಏನಪ್ಪಾ ಅಂದ್ರೆ ನಮ್ಮ ತಂಡದ ಸ್ಟಾರ್ ಆಟಗಾರರು. ಇನ್ನು ಈ ಒಂದು Maharaja t twenty trophy ಕೂಡ ಇಂದು ಆರಂಭ ಆಗ್ತಿದೆ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಹಾಗೆ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.